ಕಾನೂನು ಸುವ್ಯವಸ್ಥೆ ತಾವೆಲ್ಲ ನೋಡಿರಬಹುದು ಈಗಾಗಲೇ ಎಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಆದ್ರೂ ಬಗ್ಗೆ ಇದ್ದರೂ ಘಟನೆ ನಡೀತಾ ಇದೆಯಾ ಅಂತ ನೋಡಿರಬಹುದು ಅದನ್ನ ನಾವು ಕಂಟ್ರೋಲ್ ಮಾಡಿದೀವಿ ನೋಡಿ ಕಮಿಷನರ್ ಅವರಾಗಿರ್ಬಹುದು ಡಿ ಸಿ ಪಿ ಅವರಾಗಿರ್ಬಹುದು ಬಹಳಷ್ಟು ಅಚ್ಚುಕಟ್ಟಾಗಿ ಇದನ್ನ ನಿಭಾಯಿಸಿದ್ದಾರೆ ಸ್ಥಳೀಯ ಸಿಪಿಐ ಅವರನ್ನ ನಾನು ಕೇಳಿದಿನಿ ಅವರು ಒಂದ್ ಸ್ವಲ್ಪ ಇದನ್ನ ನಿಭಾಯಿಸೋದ್ರಲ್ಲಿ ವಿಫಲ ಆಗಿದ್ದಾರೆ ಅಂತ ಹೇಳಿ ಬೆಳಗಾವಿ ಜಿಲ್ಲೆ ಯಾವ ನಾಯಕರು ಕೂಡ ನಾನು ಎಲ್ಲರಿಗೂ ಒಂದೇ ಮನವಿಯನ್ನ ಮಾಡ್ತೀನಿ ಎಲ್ಲರಿಗೂ ಒಂದೇ ಮನವಿಯನ್ನ ಮಾಡ್ತೀನಿ ವಿವಿಧ ಭಾಷೆಗಳು ವಿವಿಧ ಸಂಸ್ಕೃತಿಗಳು ಇದ್ದಂತ ಈ ದೇಶದಲ್ಲಿ ನಾವು ಒಂದೇ ಅಂದ ತಕ್ಷಣ ಮಾತರಮ್ಮಿ ಒಂದೇ ತಾಯಿಯ ಮಕ್ಕಳು ಅಂತ ಹೇಳ್ತೀನಿ ಭಾಷೆ ಅಭಿಮಾನ ಎಲ್ಲರಿಗೂ ಇರುತ್ತೆ ನಮ್ಮ ಭಾಷೆ ನಮಗೆ ಅಭಿಮಾನ ಇನ್ನೊಬ್ಬರ ಭಾಷೆ ಅವ್ರಿಗೆ ಅಭಿಮಾನ ಇರ್ಬೋದು ಬಟ್ ಇದನ್ನ ರಾಜಕೀಯವಾಗಿ ನಾವ್ಯಾರು ಈ ಒಂದು ಸುಮಧುರವಾದಂತ ವಾತಾವರಣವನ್ನ ಯಾರು ಕೆಡಕೋಕೆ ಹೋಗ್ಬೇಡಿ ಕೆಣಕೋಕೆ ಹೋಗ್ಬೇಡಿ ಯಾರು ತಪ್ಪಿ ತಸ್ ಸರ್ಕಾರ ಖಂಡಿತವಾಗ್ಲು ಅವ್ರ ಮೇಲೆ ಕಠಿಣ ಕ್ರಮವನ್ನ ತೆಗೆದು ದಿನಗಳಿಂದ ಏನ್ ಕೇಸ್ ರಾಜಕೀಯ ಇದೆ ನಾನು ಒಂದೇ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಇದ್ರಲ್ಲಿ ಸ್ಥಳೀಯ ಸಿಪಿಐ ಅವರು ತಮ್ಮ ಕರ್ತವ್ಯವನ್ನ ನಿಭಾಯಿಸುವುದರಲ್ಲಿ ವಿಫಲವಾಗಿದ್ದಾರೆ ಅಂತ ಹೇಳಿ ಅದನ್ನ ನೀವು ಅವರನ್ನ ನನ್ನ ಗಮನಕ್ಕೂ ಇಲ್ಲ ಯಾರ ಗಮನಕ್ಕೂ ಇಲ್ಲ ಕಮಿಷನರ್ ಅವರು ನಾನು ಚನರಾಜ್ ಹಟ್ಟಿಹೊಳಿ ಎಂ ಎಲ್ ಸಿ ಅವರು ನಾವು ರಾತ್ರಿ ಹನ್ನೊಂದು ಗಂಟೆವರೆಗೂ ಸತತವಾಗಿ ಸಂಪರ್ಕದಲ್ಲಿದ್ದು ಇದನ್ನ ನಾವು ಬೇ ಯಾವುದೇ ಒಂದು ಇದನ್ನ ನಾವು ವೇಗವಾಗಿ ಇದ್ರ ಬಗ್ಗೆ ನಾವು ಇದನ್ನ ತಗೊಳಕ್ ಬರೋದಿಲ್ಲ ಪುಲಂಕಷವಾಗಿ ನಾವು ಇದನ್ನ ಚರ್ಚೆ ಮಾಡಿ ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಬೇಕು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲೂ ಕೂಡ ರಾತ್ರೋರಾತ್ರಿ ಹನ್ನೆರಡು ಗಂಟೆಗೆ ಕೇಸ್ ಹಾಕ್ತಾರೆ ಅಂತಂದ್ರೆ ನಿಜವಾಗ್ಲೂ ಇದ್ರ ಬಗ್ಗೆ ನಾವು ಇದನ್ನ ತನಿಖೆ ನಾನು ಹೋಮ್ ಮಿನಿಸ್ಟರ್ಗೂ ಮಾತಾಡಿದ್ದೀನಿ ಈ ರಾಜ್ಯದ ಡಿಜಿ ಅವ್ರಿಗೂ ಕೂಡ ಮಾತಾಡಿದ್ದೀನಿ ಹಾ ಅವ್ರು ಅಪಪ್ರಚಾರ ಮಾಡ್ಕೊಂಡು ಹೋಗ್ಲಿ ಗೃಹಲಕ್ಷ್ಮಿ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದೀವಿ ತಾಲೂಕ್ ಪಂಚಾಯತ್ ಮುಖಾಂತರ ಮಾಡ್ಬೇಕು ಅಂತ ಹೇಳಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ನಾನು ಮೊನ್ನೆನೆ ನಾನು ತಮಗೆ ಸ್ಟೇಟ್ಮೆಂಟ್ ಗಳನ್ನು ಕೂಡ ಕೊಟ್ಟಿದ್ದೀನಿ ಯಾವುದೇ ಗೃಹಲಕ್ಷ್ಮಿಗಳು ವಿಚಾರ ಮಾಡುವಂತ ಕ್ರಮೇನೆ ಇಲ್ಲ ಯಾಕಂದ್ರೆ ಎರಡ್ ಸಾವಿರ ಬರುತ್ತೆ ಅಂತ ನಾವು ಏನೇನೋ ವಿಚಾರ ಏನೇನೋ ಇದನ್ನ ಮಾಡ್ಕೊಂಡು ಇಟ್ಟಿರ್ತೀರಾ ಆ ಎರಡ್ ಸಾವಿರ ರೂಪಾಯಿ ಉಪಯೋಗವನ್ನ ಯಾವ ರೀತಿ ಮಾಡ್ಬೇಕು ಅಂತ ಖಂಡಿತವಾಗ್ಲು ನಮ್ಮ ಸರ್ಕಾರ ನಾವಾಗ್ಲಿ ನಮ್ಮ ಇಲಾಖೆ ಆಗ್ಲಿ ಗೃಹಲಕ್ಷ್ಮಿಯನ್ನ ಎಂಟದ ದಿನ ಅಂತ ಹೇಳಿದ್ವಿ ಈಗ ಎರಡು ದಿನ ಆಗಿದೆ ಇನ್ ಎಂಟು ದಿನದೊಳಗಡೆ ಬಿಡುಗಡೆ ಮಾಡ್ತೀನಿ ನಾನು ಅಧಿವೇಶನಿಗೆ ಹೋಗಬೇಕು ಅಂತ ಇದೆ ನಾಳೆ ಸಿಟಿ ಸ್ಕ್ಯಾನ್ ಮಾಡಿಸ್ಕೊಳಕ್ಕೆ ನಾಳೆ ಮತ್ತೆ ಹಾಸ್ಪಿಟಲ್ ಹೋಗ್ತಾ ಇದೀನಿ ಡಾಕ್ಟರ್ ಪರ್ಮಿಷನ್ ಕೊಟ್ರೆ ಟ್ರಾವೆಲ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ರೆ ನಾನು ಮತ್ತೆ ನನ್ನ ಕರ್ತವ್ಯಕ್ಕೆ ಮೂರನೇ ಬಜೆಟ್ ಅಧಿವೇಶನಕ್ಕೆ ಭಾಗಿಯಾಗಬೇಕು ಅಂತ ನನ್ನ ಆಸೆ ನೋಡಿ ಮೊದಲೇದಾಗಿ ಇಂಥ ಘಟನೆಗಳನ್ನ ನಾನು ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸ್ತೀನಿ ಯಾಕಂತಂದ್ರೆ ನಾವೆಲ್ಲ ಬಹಳಷ್ಟು ಸುಮುದ್ರವಾಗಿ ಎಲ್ಲರೂ ಚೆನ್ನಾಗಿ ಇದೀವಿ ತಮಗೂ ಎಲ್ಲರಿಗೂ ಗೊತ್ತಿರಬಹುದು ಈ ಘಟನೆ ನಡೆದ ಐದೇ ಐದು ನಿಮಿಷಕ್ಕೆ ನನಗೆ ಗೊತ್ತಾದ ಐದೇ ಐದು ನಿಮಿಷಕ್ಕೆ ನಾನು ಕಮಿಷನರ್ ಅವ್ರಿಗೆ ಫೋನ್ ಮಾಡಿದಾಗ ಕಮಿಷನರ್ ಅವರು ಬೆಂಗಳೂರಿನಲ್ಲಿ ಇದ್ದರು ಡಿ ಸಿ ಪಿ ರೋಹನ್ ಅವರಿಗೆ ಫೋನ್ ಮಾಡಿ ಘಟನೆಯ ವಿವರವನ್ನ ಎಲ್ಲ ಆವತ್ತನ್ನು ತೆಗೆದುಕೊಂಡು ಯಾರು ತಪ್ಪಿತಸ್ಥಿದ್ದಾರೆ ಯಾರು ಸರ್ಕಾರಿ ಮೇಲೆ ಕೈ ಮಾಡಿದ್ದಾರೆ ಅವ್ರನ್ನ ತತಕ್ಷಣ ಅರೆಸ್ಟ್ ಮಾಡಿ ಅಂತಾನೆ ನಾನು ಡೈರೆಕ್ಷನ್ ಆವತ್ತನೆ ಕೊಟ್ಟಿದ್ದೀನಿ ಅದರ ಜೊತೆಯಲ್ಲಿ ಇವತ್ತು ಎಲ್ರು ನಾವು ಸ್ವರಾಜ್ಯದ ಬಗ್ಗೆ ಮಾತನಾಡ್ತೀವಿ ನಾವೆಲ್ಲರೂ ಮೊದಲು ಭಾರತೀಯರು ಕನ್ನಡಿಗರು ಐವತ್ತು ವರ್ಷದ ಸುವರ್ಣ ಮಹೋತ್ಸವವನ್ನ ನಾವು ಬಹಳ ಹೆಮ್ಮೆಯಿಂದ ನಾವು ರಾಜ್ಯ ಸರ್ಕಾರ ಆಗಿರಬಹುದು ನಾವೆಲ್ಲರೂ ಸೇರ್ಕೊಂಡು ಆಚರಣೆ ಮಾಡಿದ್ವಿ ಸ್ವರಾಜ್ಯದ ಬಗ್ಗೆ ಮಾತನಾಡಿದಾಗ ಭಾರತೀಯರು ಎಲ್ರು ಒಂದು ಅಂತ ಹೇಳಿದಾಗ ನಾಲ್ಕು ಜನ ಐದು ಜನ ಹತ್ತು ಜನ ಇಂತ ಪುಂಡರು ಬಂದು ಈ ಒಂದು ಭಾಷಾ ವಿವಾದವನ್ನ ಎಳೆದುಕೊಂಡು ರಾಜಕಾರಣದ ಬೇಳೆನ ಬೇಯಿಸ್ಕೊಳ್ಬೇಕು ಅನ್ನುವಂತ ಇದರಲ್ಲಿ ಈ ರೀತಿ ಹೋಗ್ತಾ ಇದಾರಲ್ಲ ಅದನ್ನ ನಾನು ಖಂಡಿಸ್ತೀನಿ ಇಲ್ಲಿ ಎಲ್ರು ಗೌರವದಿಂದ ಬಹಳಷ್ಟು ಇದರಿಂದ ನಾವು ಭ್ರಾತೃತ್ವದ ದೃಷ್ಟಿಯಿಂದ ನಾವಿಲ್ಲಿದ್ದೀವಿ ಈಗ ನನ್ನ ಕ್ಷೇತ್ರದಲ್ಲಿ ಆಗಿದೆ ಘಟನೆ ಅಂತ ತಾವು ಕೇಳಿದ್ರಿ ಮಾನ್ಯರು ಆದ್ರೆ ನನ್ನ ಕ್ಷೇತ್ರದಲ್ಲಿ ನನ್ನನ್ನ ಇಡೀ ಮರಾಠಿಗರು ಓಟ್ ಹಾಕಿ ಗೆಲ್ಲಿಸ್ತಾರೆ ಅಂತಂದ್ರೆ ಒಂದು ಭಾಷಾ ವಿವಾದ ಅನ್ನೋದನ್ನ ಬೇರ್ ಸಮೇತ ನಾವು ಕಿತ್ ಇವತ್ತು ಸರ್ಕಾರಿ ನೌಕರಸ್ತ್ರ ಅದ್ರಲ್ಲೂ ಕೂಡ ಯಾರವ್ರು ಅವರು ಟ್ರಾನ್ಸ್ಪೋರ್ಟೇಶನ್ ದ್ರಿರ್ಬೋದು ಪೊಲೀಸ್ ಇಲಾಖೆಯವ್ರ ಇರ್ಬೋದು ಅಥವಾ ನಮ್ಮ ಹೆಲ್ತ್ ಇಲಾಖೆಯವ್ರು ಇರ್ಬೋದು ನಾವೆಲ್ಲ ನಮ್ಗೆ ರಜೆ ದಿನಗಳಿದಾವೆ ಆದ್ರೆ ಅವ್ರಿಗೆ ಹಬ್ಬ ಹರಿದಿನೂ ಇಲ್ಲ ರಜೆನೂ ಇಲ್ಲ ಸಂಡೇನೂ ಇಲ್ಲ ಅವರು ನಮ್ಮ ಸೇವೆಯನ್ನ ಜನರ ಸೇವೆಯನ್ನ ಮಾಡುವಂತ ಸಂದರ್ಭದಲ್ಲಿ ಈ ರೀತಿ ಅವ್ರ ಮೇಲೆ ಕೈ ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ ಮತ್ತು ಇಲ್ಲಿ ಯಾವುದೇ ವಿವಾದ ಇಲ್ಲಿ ಎಲ್ರೂ ಕೂಡ ಚೆನ್ನಾಗಿ ನಾವು ಇದೀವಿ ಇನ್ನು ಮುಂದೆನೂ ಕೂಡ ಇದೀವಿ ಯಾರು ಕಿರಿಗೇಡಿಗಳಿದಾರೆ ಯಾರು ಈ ಘಟನೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗೋ ರೀತಿ ನಾವೆಲ್ಲರೂ ಕೂಡ ನೋಡ್ಕೊಂಡು ನೋಡಿ ಅದು ಈಗಾಗ್ಲೇ ತನಿಖೆ ನಡೀತಾ ಇದೆ ಆದ್ರೆ ನಾವೆಲ್ಲ ಕೇಳದ ಹಾಗೆ ಯಾಕಂದ್ರೆ ಈಗಾಗಲೇ ಮಾನ್ಯ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರ್ ಹೇಳಿದ್ರು ಇದ್ರು ಪ್ರಯಾಣಿಕರು ಅಂತ ಹೇಳಿ ಎಲ್ಲೋ ಏನೋ ಯಾರೋ ಏನೋ ತಮ್ಮ ಒಂದು ಇದಕ್ಕೆ ಈ ರೀತಿ ಪೋಕ್ಸೋ ಕೇಸ್ ಹಾಕಿ ಇದನ್ ಮಾಡಿ ಅದೆಲ್ಲ ತನಿಖೆ ಆಗ್ಲಿ ತನಿಖೆ ಆದ್ಮೇಲೆ ಅದು ಹೊರಗೆ ಬರುತ್ತೆ ಬಟ್ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಕರ್ನಾಟಕ ರಾಜ್ಯ ಬೇರೆ ಅಲ್ಲ ಇನ್ನೊಂದು ರಾಜ್ಯ ಬೇರೆ ಅಲ್ಲ ದೇಶ ಅಂತಂದಾಗ ನಾವೆಲ್ಲರೂ ಒಂದೇ